ಈವರೆಗೂ ನಿಮಗೆ ಜಾಸ್ತಿ ಕ್ಲೋಸ್ ಅಂತ ಸಿನಿಮಾ ಇಂಡಸ್ಟ್ರಿಲಿ ಯಾರು?
ಕ್ಲೋಸ್ ಎಲ್ಲರೂ ಕ್ಲೋಸೇ ಇದ್ದಾರೆ, ಎಲ್ಲರೂ ಸಡನ್ನಾಗಿ ಹೊರ್ಟೋಗ್ತಾರೆ,
ಕಾಂಟ್ಯಾಕ್ಟಲ್ಲಿದ್ದೀನಿ ಹಂಗಂತ.
ಹೊಸಬ್ರು ಬರ್ತಾರೆ ಕ್ಲೋಸಾಗಿ, ಒಂದಷ್ಟು ದಿನ ಇರ್ತಾರೆ, ಮತ್ತೆ ಹೊರ್ಟೋಗ್ತಾರೆ. ಅದು ಒಂದು ಸರ್ಕಲ್ ಅಷ್ಟೇ ಮೇಡಮ್. ಯಾರು ಕ್ಲೋಸು, ಇದು ಶತ್ರು ಅನ್ನೋ ಥರ ಯಾವುದೂ ಇಲ್ಲ.
ತಂದೆಯವರಿಗೆ ಆವಾಗ ತುಂಬ ಸ್ನೇಹ ಜೀವಿನ, ಆವಾಗ ಜಾಸ್ತಿ ಫ್ಯಾಮಿಲಿಗೆ ಟೈಮ್ ಕೊಡ್ತಿದ್ರ, ಸ್ನೇಹಿತರು ಫ್ರೆಂಡ್ಸು ಅಂತೇಳಿ?
ಫ್ಯಾಮಿಲಿಗೆ ಎಲ್ಲನೂ, ಫ್ಯಾಮಿಲಿಗೂ ಸ್ನೇಹಿತರಿಗೂ. ಉಮೇಶ್ ಅವರು ರೆಗ್ಯುಲರಾಗಿ ಬರೋದು ಮನೆಗೆ, ಡಿಂಗ್ರಿ ನಾಗರಾಜ್ ಅವರು ಬರೋರು, ಈ ಥರ ಒಂದು ಜೋವಿಯಲ್ ಅವರು, ಫ್ರೆಂಡ್ಶಿಪ್ಪಿಗೆ ಒಂದು ವ್ಯಾಲ್ಯೂ ಕೊಡೋರು. ದಿನೇಶ್ ಅವರು, ಅವರು ಈ ಥರ.
ನಿಮ್ಮಿಬ್ರು ತಮ್ಮಂದಿರಿಗೆ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಂತ ಅನಿಸ್ಲೇ ಅಲ್ವಾ?
ಕೊನೆಯವನಿದ್ದಾನೆ, ಬಟ್ ಅವನು ಈ serial serial field editor, chief editor ಅವನು, ಶ್ರುತಿ ನಾಯ್ಡು ಬ್ಯಾನರಲ್ಲಿದ್ದಾನೆ. ನಾನು ನಾನು ಇಲ್ಲಿ ಸಿನಿಮಾದಲ್ಲಿ. ಬಟ್ ನೀವು ಹೇಳ್ದಂಗೆ ಫ್ರೆಂಡ್ಸ್ ಇದ್ದಾರೆ, ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ತುಂಬ ಜನ ಇದ್ದರು ಫ್ರೆಂಡ್ಸು. ಬಟ್ ಜೀವನದಲ್ಲಿ ಭಾಳಷ್ಟು ಏಟು ತಿಂದಾದಮೇಲೆ ಆವಾಗ ಸ್ವಲ್ಪ ಭಯ ಆಯಿತು, ಬೇಡಪ್ಪ ಸಾಕು, ಎಷ್ಟಿರಬೇಕು ಅಷ್ಟಿರೋಣ. ನನಗೆ ನನ್ನ ಹೆಂಡ್ತಿನೇ ನನ್ನ ಗರ್ಲ್ ಫ್ರೆಂಡು, ನನ್ನ ಮಕ್ಕಳೇ ನನಗೆ ಫ್ರೆಂಡು, ನನ್ನ ಡಾಗಿನೇ ನನ್ನ ಲವರು, ಆ ಥರ. ಒಂದು ರಾಟ್ ವೀಲರ್.
ಲವ್ ಮ್ಯಾರೇಜಾ ಸರ್ ತಮ್ಮದು?
ಅರೇಂಜ್ ಮ್ಯಾರೇಜು, ಅರೇಂಜ್ ಆದಮೇಲೆ ಮದುವೆ ಆದಮೇಲೆ ಲವ್ ಮಾಡಿದ್ವಿ ನಾವು.
ಫ್ಯಾಮಿಲಿ ಬಗ್ಗೆ ಹೇಳಿ ಸರ್.
Cute family. ನಾನು ಒಬ್ಬಳೇ ಹೆಂಡ್ತಿ, ಇಬ್ಬರು ಮಕ್ಕಳು, ಗಂಡು ಮಕ್ಕಳು. ದೊಡ್ಡವನು ಇಂಜಿನಿಯರಿಂಗ್ ಈಗ ಫೈನಲ್ ಇಯರು, ಎರಡನೇವನು ಈಗ ಡಿಗ್ರಿ ಫಸ್ಟ್ ಇಯರು. ಆಮೇಲೆ ಒಂದು ಡಾಗಿ ಇದೆ, ಜಿಮ್ಮಿ ರಾಟ್ ವೀಲರು. ಹಿಂಗೆ ಆರಾಮಾಗೆ ನಡೀತಾ ಇದೆ, ಗೋಯಿಂಗ್ ಆನ್.
Sundar Krishna Urs ಅವರು ಇದ್ದಿದ್ದ ಮನೆನೇನಾ ಈಗಿರೋದು ತಾವು?
ಅಂದರೆ ಹಳೆ ಮನೆ ಇತ್ತು, ಅದನ್ನು ಡೆಮಾಲಿಷ್ ಮಾಡಿಕೊಂಡು ಡೆಮಾಲಿಷ್ ಮಾಡಿ ಕಟ್ಟಿದಂಥ ಮನೆ ಅದು. ನಮ್ಮ ತಮ್ಮನೇ ಜಾಸ್ತಿ ಅದಕ್ಕೆ ಇದು ಮಾಡಿದ್ದು. ಕಟ್ಟಿ ಎಲ್ಲ ಒಂದು ಜಾಯಿಂಟ್ ಫ್ಯಾಮಿಲಿ ಇದೆ.
ಜಾಯಿಂಟ್ ಫ್ಯಾಮಿಲಿಲೇ ಇದ್ದೀರ ಅವಾಗ? ಊರಿಗೆಲ್ಲ ಹೋಗಿ ಬಂದು ಮಾಡ್ತಿರ್ತೀರಾ ಸರ್?
ಹಾಂ, ಜಮೀನು ಇದಕ್ಕೆಲ್ಲ ಹೋಗ್ತೀವಿ. ನಾನು ಮುಂಚೆ ತುಂಬ ಕಡಿಮೆ ಇದ್ದೆ, ಈ ನಡುವೆ ಸ್ವಲ್ಪ ಹೋಗಿ ಹೋಗಿ ಬರ್ತಾಯಿದ್ವಿ.
ತಂದೆಯವ್ರ ಡ್ರೀಮ್ ಏನಾಗಿತ್ತು?
ಡ್ರೀಮ್ ಥರ ಏನಿಲ್ಲ, ಅಂದರೆ ಅವ್ರ ಡ್ರೀಮ್ ಏನು ಅನ್ನೋ ಅಷ್ಟೊತ್ತಿಗೆ ಅವರೇ ಇರಲಿಲ್ಲ, ನಮಗೆ ಡ್ರೀಮ್ ಆಗಿಬಿಟ್ಟಿದ್ರು ಅವರು.
ವಿಧಿ ಕರ್ಕೊಂಡು ಹೊಂಟು.
ಈ ಥರ.
ತುಂಬ ಚಿಕ್ಕ ವಯಸ್ಸಲ್ಲಿ ಯಾರು ಅನ್ಎಕ್ಸ್ಪೆಕ್ಟೆಡ್, ಅದು ಕಾಯಿಲೆಯಿಂದ ಕಂಟಿನ್ಯೂ ನಡೀತಾ ಬಂದರೆ ಅದು ಬೇರೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಏನು ಟೂ ಡೇಸು ಆರಾಮ್ ಡಿಸ್ಚಾರ್ಜ್ ಆಗಿಬಿಟ್ಟಿರೋರು.
ಸಡನ್ ಆಗಿ ಈ ಥರ ಆಗಿದ್ದು. ಇನ್ನು
ಅಟ್ಲೀಸ್ಟ್ ಅವ್ರು ಹೇಳಿದ್ದು ಎರಡರಲ್ಲಿ ಒಂದಾದರೂ ಆಗಿದ್ದರು we can save him, saved him. But ಎರಡೂ ಅಟ್ ಎ ಟೈಮ್ ಆದಾಗ ಆಲ್ರೆಡಿ ಟೈಫಾಯ್ಡ್ ಒಂದು ವೀಕ್ ಆಗಿತ್ತಲ್ಲ, ಅದು ತಡಿಬೇಕಲ್ಲ ಬಾಡಿ.
ಆಲ್ರೆಡಿ ವೀಕಲ್ಲಿದ್ದಾಗ ಅದು ಅಟ್ಯಾಕ್ ಆದಾಗ ತಡಿಬೇಕು. ಅಟ್ಲೀಸ್ಟ್ ಒಂದಾಗಿದ್ದರೆ ಏನೋ ವರ್ಕೌಟ್ ಮಾಡ್ಬೋದಿತ್ತು, ಬಟ್ ಎರಡೂ ಆದಾಗ ಕಷ್ಟ.
ಖಂಡಿತ.
ಏನು ಮಾಡೋಕ್ಕಾಗಲ್ಲ, ನಮ್ಮ ಋಣ ಅಷ್ಟೇ ಇತ್ತು ಅಂದ್ಕೊಂಡು. ಬಟ್ ಈಗ ಅವ್ರ ನೆನಪಲ್ಲಿ ಆರಾಮಾಗಿ ನಾನು ಎಲ್ಲೇ ಇದು ಮಾಡೋರು ನೆನೆಸ್ಕೊಳ್ಳುವಾಗ, ಅವರು ಆ್ಯಕ್ಟ್ ಮಾಡುವಾಗಲೂ ಸುಮ್ಮನೆ ಒಂದು ಕಣ್ಣು ಮುಚ್ಕೊಂಡು ಈ ರೀತಿ ನೆಗೆಟಿವ್ ಶೇಡ್ ಇದ್ದಾಗ ಎಸ್ಪೆಷಲಿ ಆ ರೀತಿ ಒಂದು ಫೀಲ್ ಮಾಡ್ಕೊಂಡು ಮಾಡ್ತೀನಿ.
ನೀವು ಇವಾಗ ಅದೇ ಫೀಲಲ್ಲಿ ಒಂದು ಡೈಲಾಗ್ ಹೇಳಬೇಕಲ್ಲ.
<laughs>
ಖಂಡಿತ ಅವರಿಗೆ ರೀಪ್ಲೇಸ್ಮೆಂಟ್ ಇಲ್ಲ, ಬಟ್ ಅದನ್ನ ನೀವು ಮಾಡಕ್ ಮಾತ್ರ ಸಾಧ್ಯ ಅಷ್ಟೇ, ಬೇರೆಯವ್ರು ಯಾರು ಮಾಡೋಕ್ಕಾಗಲ್ಲ.
ಇದು
ನಿಮಗೆ ಇಷ್ಟವಾದ ಒಂದು ಡೈಲಾಗನ್ನು ಹೇಳಿ.
ರೆಗ್ಯುಲರ್ ಅದು ಅದು ನಮ್ಮ
ಹೇಳ್ ನೋಡಿದ್ದೀವಿ.
ರಕ್ಷಿತ್ ಶೆಟ್ಟಿ ಅವರು ಹೇಳಿದ್ದಾರೆ, ಇವರು ರಿಷಬ್ ಶೆಟ್ಟಿ ಅವರು, ಜಗ್ಗೇಶ್ ಅವರು ಎಲ್ಲ ಅದೇ ಹೇಳಿರೋದು, ಅದೇ ಡೈಲಾಗ್. ಈಗಲೂ ಒಂದು ಒಂಥರ ಬೆಂಚ್ ಮಾರ್ಕ್ ಡೈಲಾಗ್ ಅದು.
ಕರೆಕ್ಟ್
ಹೆಣ್ಣು ಬಾಳೆಹಣ್ಣಿದ್ದಂಗೆ, ಹಣ್ಣು ತಿಂದಮೇಲೆ ಸಿಪ್ಪೆ ತಿಪ್ಪೆಗೆ. ಇಲ್ಲಿಂದ ಬರೋದದು, ಆ ನಕ್ಕದೆ ಸುಸ್ತಾಗ್ಬಿಡೋದು ಅದು, ಹಂಗಿರೋದದು.
ಅಲ್ವಾ? ವಾಯ್ಸು ನಿಜ ಸರ್, ಅದೇನು ವಾಯ್ಸ್ ಅವ್ರದ್ದು. ಆಮೇಲೆ ಸುಂದರ್ ಕೃಷ್ಣ ಅರಸ್ ಸರ್ ಒಂದು ಸ್ಫುರದ್ರೂಪಿ ಖಳನಟ.
ಹೌದು ಹೌದು.
ಆಕ್ಚುಲಿ ಖಳನಟರಲ್ಲಿ ಓ ಅಗ್ರೆಸಿವ್ ಆಗಿರ್ಬೇಕು, ಹಂಗಿರ್ಬೇಕು, ಸೂಪರ್ ಆಗಿ ಸೂಟು ಬೂಟು ಹಾಕೊಂಡಿರೋ ಖಳನಟ.
ಸ್ಮಾರ್ಟ್ ಒಂದು ಲುಕ್ ಕೊಡ್ತಾರೆ, ಹಿಂಗೆ ಹಿಂಗೆ ಕೊಡ್ತಾರೆ. ಇದು ಏಟು ಎದುರು ಏಟಲ್ಲೂ ಅಷ್ಟೇ, ಅವಳು ಬಂದು ಅಮ್ಮ ನನ್ನ ಮಗುನ ಉಳಿಸ್ಕೊಡಿ ಬುದ್ಧಿಯಾರೇ ಅಂತ ಹಿಂಗೆ ಹಿಂಗೆ ನೋಡ್ತಾರೆ. ಅದು ಆ ರಸಿಕತೆ, ಆ ಕಾಮ, ಆ ಒಂದು ವಿಲನಿಶು ಎಲ್ಲನೂ ಆ ಒಂದು ಸ್ಮೈಲಲ್ಲೇ, ಆ ಲುಕ್ಕು ಇದೆಯಲ್ಲ ಅದರಲ್ಲೇ, ಆ ಬಿಡಲ್ಲ ನಿನ್ನ ಅನ್ನೋ ಥರದಲ್ಲಿ ಆ ಮುಖದ ಭಾವನೆಯಲ್ಲೇ ಯಾವ ಅರ್ಥಗಳು ಇರುವಂಥದ್ದು.
ಕಣ್ಣು ಇದರಲ್ಲೇ ಕ್ಲೋಸ್ ಅಪ್ ಅಲ್ಲಿ. ಹೌದು ನಿಜ.
ಆಗಿದೆ ಎಲ್ಲ ಆರ್ಟಿಸ್ಟು ಅಷ್ಟೇ, not only ನಮ್ಮ ತಂದೆ ವಜ್ರಮುನಿಯವರು, ತೂಗುದೀಪ್ ಅವರು, ಶಕ್ತಿ ಪ್ರಸಾದ್ ಅವರು ಒಂಥರ, ಅವರಿಗೆ ವೈಟ್ ಕಾಲರ್ ವಿಲನ್ ಥರ ಅವರು ಶಕ್ತಿ ಪ್ರಸಾದ್ ಅವರು. ಪ್ರತಿ ಒಬ್ಬೊಬ್ರು ಅವರದ್ದು ಒಂದು ವರ್ಸಟೈಲ್ ಇತ್ತು, ಸಖತ್ತಾಗಿ. ಆಗಿನ ಕಲಾವಿದರೆ ಸೂಪರ್. ಈಗ ಅವರಿಗೆಲ್ಲ ಏನು ಬೇಕಾಗಿಲ್ಲ, ಅವರು ಆ ಹಳೇ ಸಿನಿಮಾಗಳನ್ನ ನೋಡ್ಕೊಂಡು ಬಂದರೆ ಆ ಲೈಬ್ರರಿ, ದೊಡ್ಡ ಲೈಬ್ರರಿನೇ ಇದೆ. ಅಣ್ಣವ್ರು ಯಾವ ರೀತಿ, ವಿಷ್ಣುವರ್ಧನ್ ಅವ್ರು ಯಾವ ರೀತಿ, ಶಂಕರ್ನಾಗ್ ಅವ್ರು ಯಾವ ರೀತಿ, ಅಂಬರೀಷ್ ಅವರು, ಎಷ್ಟು ಜನ, ಹಾಂ ಎಲ್ಲರ ಸಿನಿಮಾನೂ ನೋಡಿದ್ರೆ ಅದೊಂದು ಲೈಬ್ರರಿ.
ಶಂಕರ್ ಎಷ್ಟು ಸಿನಿಮಾಗಳನ್ನ ಮಾಡಿದಾರಲ್ವಾ ಸರ್ ಸುಂದರ ಕೃಷ್ಣ ಅರಸ್ ಸರ್, ಶಂಕರ್ ನಾಗ್ ಸರ್.
ನೀವೇನು ಕಲ್ತ್ಕೊಂಡು ಕಿದ್ದಾಬಾಕೋದು ಬೇಡಪ್ಪ, ಈ ಇರೋ ನಮ್ಮ ದೊಡ್ಡ ದೊಡ್ಡ ಲೆಜೆಂಡ್ಸ್ಗಳ ಸಿನಿಮಾ ನೋಡಿ ಸಾಕು. ಸಿನಿಮಾ ನೋಡಿದ್ರೆ ನೀವು ಕಲಿತೀರ. ದೊಡ್ಡ ಲೈಬ್ರರಿನೇ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ. ಅದನ್ನು ಬಿಟ್ಟು ಏನೋ ಮಾಡ್ತೀವಿ ಏನೋ ಮಾಡ್ತೀವಿ ಕಲೀರಿ ಅಷ್ಟೇ. ಯಾಕಂದರೆ ಕಲಿಕೆ ಒಬ್ಬರು ನೋಡಿ ಒಬ್ಬರು ನೋಡಿ ಕಲಿಯೋದಿರುತ್ತೆ. ಅದರಲ್ಲಿ ಒಳ್ಳೇದನ್ನು ಕಲಿತ್ರೆ ಒಳ್ಳೆಯದು ಅಷ್ಟೇ.